ನಮಸ್ಕಾರ ವೀಕ್ಷಕರೇ, ಮಯೂರ ನ್ಯೂಸ್ಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಡ್ರೋನ್ ಪ್ರತಾಪ್ ಸೇರಿ ಮೂವರನ್ನ ಪೊಲೀಸರು ಈಗಾಗಲೇ ಕಸ್ಟಡಿಗೆ ತಗೊಂಡಿದ್ದಾರೆ. ಡ್ರೋನ್ ಪ್ರತಾಪ್ ಮತ್ತು ಅವರ ಸ್ನೇಹಿತ ಪ್ರಜ್ವಲ್, ಕ್ಯಾಮರಾ ವಿನಯ್, ಈ ಮೂವರನ್ನ ಈಗಾಗಲೇ ಪೊಲೀಸರು ತಮ್ಮ ಕಸ್ಟಡಿಗೆ ತಗೊಂಡಿದ್ದಾರೆ. ಈಗಾಗಲೇ ಹನ್ನೊಂದು ಮೂವತ್ತಕ್ಕೆ ಮಧುಗಿರಿ ಕೋರ್ಟ್ಗೆ ಈ ಮೂವರನ್ನ ಪೊಲೀಸರು ಹಾಜರುಪಡಿಸಿದ್ದಾರೆ. ಈ ಕೋರ್ಟಿಗೆ ಮೂವರನ್ನ ಹಾಜರುಪಡಿಸಿರುವ ಮಿಡಿಗೇಶಿ ಪೊಲೀಸರು ಇನ್ನು ಕೃಷಿ ಹೊಂಡದಲ್ಲಿ ಸೋಡಿಯಂ ಎಸೆದು ಸ್ಫೋಟಿಸಿದ ವಿಚಾರವಾಗಿ ಡ್ರೋನ್ ಪ್ರತಾಪ್ ಅವರನ್ನ ಪೊಲೀಸರು ಕಸ್ಟಡಿಗೆ ತಗೊಂಡಿದ್ರು. ಅವರ ಜೊತೆಗೆ ಅವರ ಕ್ಯಾಮರಾಮನ್ ಮತ್ತು ಅವರ ಸ್ನೇಹಿತ ಅವರಿಬ್ಬರನ್ನ ಒಟ್ಟು ಈ ಮೂವರನ್ನ ಕೂಡ ಪೊಲೀಸರು ತಮ್ಮ ಕಸ್ಟಡಿಗೆ ತೆಗೆದುಕೊಂಡಿದ್ರು. ಇಂದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಕೋರ್ಟ್ಗೆ ಕೂಡ ಹಾಜರನ್ನ ಪಡಿಸಿದ್ದಾರೆ. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಜನಕಲೋಟಿ ಬಳಿ ನಡೆದಿದ್ದಂತಹ ಒಂದು ಸ್ಫೋಟ ಏನಿದೆ, ಈ ಒಂದು ಸಂಬಂಧಕ್ಕೆ ಸಂಬಂಧಪಟ್ಟಂತೆ ಮಿಡಿಗೇಶಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಕೃಷಿ ಹೊಂಡದಲ್ಲಿ ಸ್ಪೋಡಿಯಂ ಮೆಟಲ್ ಬಳಸಿ ಸ್ಫೋಟವನ್ನ ಮಾಡಿದಂತ ಪ್ರಕರಣದ ಹಿನ್ನೆಲೆ ಡಿಸೆಂಬರ್ ಇಪ್ಪತ್ತಾರರವರೆಗೆ ಡ್ರೋನ್ ಪ್ರತಾಪ್ಗೆ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಅಂದ್ರೆ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿನವರೆಗೂ ಡ್ರೋನ್ ಪ್ರತಾಪ್ ನ್ಯಾಯಾಂಗದ ಬಂಧನದಲ್ಲೇ ಇರಬೇಕು. ನ್ಯಾಯಾಂಗ ಬಂಧನ ವಿಧಿಸಿ ಮಧುಗಿರಿ ಜೆಎಂಎಫ್ಸಿ ಕೋರ್ಟ್ ಆದೇಶವನ್ನ ಕೂಡ ಈಗಾಗಲೇ ಹೊರಡಿಸಿದೆ. ತುಮಕೂರು ಜಿಲ್ಲೆಯ ಮಧುಗಿರಿ ಜೆಎಂಎಫ್ಸಿ ನ್ಯಾಯಾಲಯ ಡ್ರೋನ್ ಪ್ರತಾಪನನ್ನ ಕೋರ್ಟಿಗೆ ಹಾಜರುಪಡಿಸಿದಂತಹ ಪೊಲೀಸರು ಕೋರ್ಟಿಗೆ ಹಾಜರುಪಡಿಸಿದ ಮಿಡಿಗೇಶಿ ಠಾಣೆಯ ಪೊಲೀಸರು. ಮಧುಗಿರಿ ಸಬ್ ಜೈಲ್ ಪಾಲಾದಂತ ಬಂಧಿತ ಡ್ರೋನ್ ಪ್ರತಾಪ್. ಅಂದ್ರೆ ಇದಕ್ಕೂ ಮುಂಚೆ ಡ್ರೋನ್ ಪ್ರತಾಪ್ ಸದಾ ಯಾವಾಗ್ಲೂ ಕೂಡ ಒಂದು ಮುಂಚೂಣಿಯಲ್ಲಿರ್ತಾರೆ. ಅಂದ್ರೆ ಒಂದು ಈ ಒಂದು ವಿವಾದಾತ್ಮಕ ಕೆಲವೊಂದಷ್ಟು ವಿಚಾರಗಳಿಂದ ಮುಂಚೂಣಿಯಲ್ಲಿರ್ತಾರೆ. ಮೊದಲು ಡ್ರೋನ್ ವಿಚಾರವಾಗಿ ಒಂದಷ್ಟು ಚರ್ಚೆಯಲ್ಲಿದ್ರು. ಇದೀಗ ಮತ್ತೆ ಈ ಒಂದು ಸೋಡಿಯಂ ಸ್ಫೋಟ ಮಾಡಿರುವಂತ ವಿಚಾರವಾಗಿ ಈಗ ಮತ್ತೆ ಒಂದು ಚರ್ಚೆಯ ವಿಷಯದಲ್ಲಿ ಮುಂಚೂಣಿಯಲ್ಲಿದ್ದಾರೆ ಡ್ರೋನ್ ಪ್ರತಾಪ್. ಬಿಗ್ ಬಾಸ್ ಹೋಗಿದ್ದ ಬಂದ ನಂತರ ಒಂದಷ್ಟು ಒಳ್ಳೆಯ ಅವಕಾಶಗಳು ಸಿಕ್ಕಿತ್ತು. ಮೂವಿಯಲ್ಲಿ ಕೂಡ ಆಕ್ಟ್ ಅನ್ನ ಮಾಡ್ತಾ ಇದ್ದೀನಿ ಅಂತ ಕೂಡ ಅವರೇ ಹೇಳಿದ್ರು. ಇದೀಗ ಮತ್ತೆ ಈ ಒಂದು ವಿಚಾರವಾಗಿ ಅವರನ್ನ ಪೊಲೀಸರು ಅರೆಸ್ಟ್ ಮಾಡಿರುವಂತದ್ದು. ಡಿಸೆಂಬರ್ ಇಪ್ಪತ್ತಾರನೇ ತಾರೀಕುವರೆಗೆ ಬಂಧನದಲ್ಲಿ ಕೂಡ ಇರ್ತಾರೆ. ಎಸ್, ಈಗ ಈ ಒಂದು ವಿಚಾರವಾಗಿ ಮತ್ತೊಂದಷ್ಟು ಮಾಹಿತಿಗಳನ್ನ ಕೊಡೋದಕ್ಕೆ ನಮ್ಮ ಜೊತೆ ನಮ್ಮ ಪ್ರತಿನಿಧಿ ಅಂದಾನಿಯವರಿದ್ದಾರೆ. ಹಲೋ
ಹಲೋ,
ಇವಾಗ ಡ್ರೋನ್ ಪ್ರತಾಪ್ ಅವ್ರನ್ನ ಈ ಒಂದು ವಿಚಾರವಾಗಿ ಏನ್ ಅರೆಸ್ಟ್ ಮಾಡಿದ್ದಾರೆ ಅಂದಾನಿಯವರೇ? ಹೌದು, ಅವ್ರು ಯಾವಾಗ್ಲೂ ಕೂಡ ಈ ಒಂದು ವಿಚಾರವಾಗಿ ಜಾಸ್ತಿ ಚರ್ಚೆಯಲ್ಲೇ ಇರ್ತಾರೆ. ಇದಕ್ಕೂ ಮುಂಚೆ ಡ್ರೋನ್ ವಿಚಾರವಾಗಿ ಚರ್ಚೆಯಲ್ಲಿದ್ರು, ಅದಾದ ನಂತರ ಸ್ವಲ್ಪ ದಿನ ಆದ್ಮೇಲೆ ಬಿಗ್ ಬಾಸ್ ಹೋಗಿ ಬಂದ್ರು, ಬಿಗ್ ಬಾಸ್ ಅಲ್ಲಿ ರನ್ನರ್ ಕೂಡ ಆಗಿದ್ರು. ಇದೀಗ ಮತ್ತೆ ಸೋಡಿಯಂ ಬಾಂಬ್ ಸ್ಫೋಟ ಮಾಡಿರೋ ವಿಚಾರವಾಗಿ ಅವರನ್ನ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ ಡಿಸೆಂಬರ್ ಇಪ್ಪತ್ತಾರವರೆಗೂ ಕೂಡ ಅವರಿಗೆ ನ್ಯಾಯಾಂಗ ಬಂಧನದಲ್ಲಿ ಇರಿಸಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಏನಾಗ್ಬೋದು ಈ ಒಂದು ವಿಚಾರ?
ಹೌದು ನಿಶ್ಚಿತ, ಈ ಡ್ರೋನ್ ಪ್ರತಾಪ್ ಏನಿದ್ದಾರೆ ಇವ್ರಿಗೆ ಸುದ್ದಿಯಲ್ಲಿ ಇರ್ಬೇಕಾ ಅಥವಾ ಏನಾದ್ರು ಕ್ರಿಯೇಟಿವಿಟಿ ಮಾಡ್ಬೇಕಾ, ಅಥವಾ ನಾನು ಸೈಂಟಿಸ್ಟ್ ಅಂತ ಪ್ರೂವ್ ಮಾಡ್ಕೋಬೇಕಾ, ನಾನು ಒಳ್ಳೆಯವನು ಅಂತ ಪ್ರೂವ್ ಮಾಡ್ಕೋಬೇಕಾ, ಅಥವಾ ನಾನು ಯಾವ್ದೇ ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡ್ಕೋಬೇಕಾ ಅನ್ನುವಂಥದ್ದು ಗೊಂದಲ ಇರ್ಬೋದೇನೋ.
ಹ್ಮ್ ಹ್ಮ್ ಹ್ಮ್
ಈಗ ಹೋಗಿ ಬಿಗ್ ಬಾಸ್ಗೆ ಹೋಗಿ ಒಂದಷ್ಟು ಬದಲಾವಣೆಗಳನ್ನ ತಂದ್ಕೊಂಡಿದ್ರು, ಬದಲಾವಣೆ ಆಗಿದೆ ಅಂತ ಅನ್ನಿಸ್ತಾ ಇತ್ತು, ತಪ್ಪು ಒಪ್ಪಿಗೆಗಳೆಲ್ಲ ಆಗಿತ್ತು.
ಹೌದು.
ಅಲ್ಲಿ ಒಂದ್ ಒಳ್ಳೆ ಜೀವನ ನಡೆಸ್ಬೋದಿತ್ತು. ಮನೆಗೆಲ್ಲ ಹೋಗಿದ್ರು, ಅವ್ರ ಮನೇಲಿ ತಂದೆ ತಾಯಿಗಳ ಜೊತೆ ಎಲ್ಲ ಮುಂಚೆ ಮನೆ ಬಿಟ್ಟು ಹೊರಗಡೆನೆ ಬದುಕ್ತಾ ಇದ್ರು. ಕೊನೆಗೆ ತಂದೆ ತಾಯಿಗಳ ಜೊತೆ ಎಲ್ಲ ಬೆರೆತು ಬದುಕಕ್ ಶುರು ಮಾಡಿದ್ರು, ಮನೆಯವರು ಅಕ್ಸೆಪ್ಟ್ ಮಾಡ್ಕೊಂಡಿದ್ರು ಅವ್ರನ್ನ.
ಹ್ಮ್
ಈಗ ಆ ಮನುಷ್ಯ ಇಂತಹ ಒಂದು ಕೆಲಸಗಳು, ಕಾಮನ್ ಸೆನ್ಸ್ ಇಲ್ದೇನೆ ಮಾಡುವಂತಹ ಕೆಲಸಗಳು ಅವ್ರನ್ನ ಮತ್ತೆ ಮತ್ತೆ ಆ ಈ ತರದೊಂದು ಸಂದಿಗ್ಧ ಗೊಂದಲದ ಪರಿಸ್ಥಿತಿಗಳಿಗೆ ಸಿಗಾಕಿಸ್ತಾ ಇದೆ.
ಹ್ಮ್
ಈಗ ಮೋಸ್ಟ್ಲಿ ಅವರಿಗೆ ನ್ಯಾಯಾಂಗ ಬಂಧನ ಇದೆ, ಮುಂದೆ ಶಿಕ್ಷೆನೂ ಕೂಡ ಆಗ್ಬಹುದು ಅನ್ನುವಂತಹ ಆ ಮುನ್ಸೂಚನೆಗಳು ಕಾಣಿಸ್ತಾ ಇವೆ ನಿಶ್ಚಿತ.
ಅಂದ್ರೆ ಇವರಿಗೆ ಬೇಲ್ ಏನಾದ್ರೂ ಸಿಗುವಂತ ಸಾಧ್ಯತೆ ಇದೆಯಾ? ಅಂದ್ರೆ ಇವಾಗ ಆಗ್ಲೇ ಡಿಸೆಂಬರ್ ಇಪ್ಪತ್ತಾರವರೆಗೂ ನ್ಯಾಯಾಂಗ ಬಂಧನದಲ್ಲಿ ಇರ್ಬೇಕು ಅಂತ ಹೇಳಿದ್ರೆ ಮತ್ತೆ ಇಪ್ಪತ್ತಾರರ ನಂತರ ಮತ್ತೊಂದಷ್ಟು ವಿಚಾರಣೆಗಳು ನಡೀಬೇಕಾದ್ರೆ ಇವರಿಗೆ ಬೇಲ್ ಸಿಗುವಂತ ಸಾಧ್ಯತೆಗಳು ಏನಾದ್ರೂ ಇರುತ್ತಾ ಅಥವಾ ಮತ್ತೆ ಒಂದಷ್ಟು ದಿನ ಮುಂದೆ ಹೋಗುತ್ತಾ?
ಅದು ಅದು ತನಿಖೆ ಆಗಬೇಕು. ಆ ಸ್ಫೋಟಕಗಳು ಎಲ್ಲಿ ಸಿಕ್ತು, ಯಾಕೆ ಸಿಕ್ತು, ಏನ ರೀಸನ್ ಕೊಟ್ಟು ಇವರು ತಂದಿರ್ತಾರೆ, ಅಷ್ಟು ಆ ಸ್ಫೋಟಕಗಳನ್ನ ತರಬಹುದಾ? ಈಗ ಸಾಮಾನ್ಯ ವ್ಯಕ್ತಿಗೆ ಅಷ್ಟೊಂದು ಮಟ್ಟದ ಸ್ಫೋಟಕ ಸಿಗಬಹುದಾ, ಅದು ಕೊಡಬಹುದಾ?
ಹ್ಮ್
ಆ ಯಾರು ಕೆಮಿಕಲ್ ಇವರು ಯಾರು ವೆಂಡರ್ಸ್ ಗಳಿರ್ತಾರೆ ಅವರು ಅಷ್ಟು ಸ್ಫೋಟಕಗಳನ್ನ ಹೇಗ್ ಕೊಟ್ರು, ಏನ್ ಕಾರಣ ನೀಡಿ ಇವರು ಆ ಸ್ಫೋಟಕಗಳನ್ನ ತಂದೆ, ಸೋಡಿಯಂನ ಎಷ್ಟು ಅಷ್ಟು ಪ್ರಮಾಣದ ಸೋಡಿಯಂನ ಏ ಯಾವ ಕಾರಣವನ್ನ ನೀಡಿ ಇವರು ತಂದಿದ್ದಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರಿಗೆ ಏನಾದ್ರು ಕಾರಣಗಳು ಏನು, ಈಗ ಸ್ಫೋಟದ ಪ್ರಯೋಗ ಮಾಡ್ಬೇಕು ಅಂತಿದ್ರೆ ಇವ್ರದ್ದು ಪ್ರಯೋಗಶಾಲೆ ಇದೆಯಾ, ಆ ಪ್ರಯೋಗಶಾಲೆ ಏನು ರಿಜಿಸ್ಟರ್ ಆಗಿದೆಯಾ, ಆ ಪ್ರಯೋಗಶಾಲೆ ಏನಕ್ಕೆ ಆ ಸ್ಫೋಟಕಗಳನ್ನ ಮಾಡಿ ಅದರಿಂದ ಏನ್ ಪ್ರಯೋಗ ಮಾಡಿ ಏನ್ ಕೊಡ್ತಾ ಇದೆ ವರದಿ, ಇವೆಲ್ಲ ಇವೆಲ್ಲ ಯೋಚನೆ ಮಾಡ್ಬೇಕಾಗುತ್ತೆ.
ಹ್ಮ್
ಇನ್ the sense ಏನಂತಂದ್ರೆ ಡ್ರೋನ್ ಪ್ರತಾಪ್ಗೆ ಈ ತರ ಪ್ರಯೋಗಗಳು ಮಾಡ್ತಾ ಇರೋದು ಇದೇನು ಹೊಸದಲ್ಲ.
hmm
ಇದೊಂದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡಿರೋದು ಒಂದಾದ್ರೆ, ಈ ತರದ ಹಲವಾರು ಪ್ರಯೋಗಗಳನ್ನ ಈಗ ಡ್ರೋನ್ ನಿಂದ ಔಷಧಿ ಸಿಂಪಡಿಸುವಂತ ಪ್ರಯೋಗಗಳೇ ಆಗ್ಲಿ, ರೈತರಿಗೆ ಡ್ರೋನ್ ನಿಂದ ಇಷ್ಟು ಕೆಜಿ ಔಷಧಿನ ಇದೊಂದು ಸಿಂಪಡಣೆ ಮಾಡುತ್ತೆ ಅಂದ್ಬಿಟ್ಟು ಅದೇ ನಾರ್ತ್ ಕರ್ನಾಟಕ ಅಂತ ಜಾಗಗಳಲ್ಲಿ ಹೋಗಿ ಈ ತರ ಹಲವಾರು ಬಾರಿ ಪ್ರಯೋಗಗಳನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ಕೊಂಡಿದ್ದ.
ಹೌದು. ಹ್ಮ್ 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 ಹ್ಮ್
ಸೊ ಅದು ಕೆಲವು ಫೇಲ್ಯೂರ್ ಆಗಿತ್ತು, ಕೆಲವು ಜನಗಳು ಬೈದಿದ್ರು, ಕೆಲವು ಸಕ್ಸಸ್ ಆಗಿತ್ತು. ಈ ತರದ್ ಏನೇ ಆಗಿದ್ರು ಪ್ರಯತ್ನಗಳು ಅಂತ ಅನ್ಬೋದಿತ್ತು ಈ ತರದ ವಿಚಾರಗಳೆಲ್ಲ. ಇದು ಸ್ಫೋಟಕ ಅಂದ್ರೆ ಎಕ್ಸ್ಪ್ಲೋಸಿವ್ ಆಕ್ಟ್ ಅಲ್ಲಿ ಬರ್ತದೆ ಇದು.
ಹ್ಮ್
ಏನಂತಂದ್ರೆ ಈ ಎಕ್ಸ್ಪ್ಲೋಸಿವ್ ಆಕ್ಟ್ ಏನಿದ್ರು ವಿಧ್ವಂಸಕ ಕೃತ್ಯಗಳಲ್ಲಿ ಬಳಸುವಂತಹ ಬಳಸುವಂತಹ ಬಳಸುವಷ್ಟು ಪ್ರಮಾಣ ಅವರೇ ಹೇಳ್ಕೊಂಡಿದ್ದಾರೆ, ಮೂರು ಡಬ್ಬ ಸೋಡಿಯಂ ಇದೆ, ಇಲ್ಲಿ ಇಷ್ಟು ಗ್ರಾಮ್ ಸೋಡಿಯಂ ಇದೆ, ಹಿಂಗ್ ಮಾಡ್ತಿದ್ದೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಪರಿಸರ ಪ್ರೇಮಿಗಳು ಕೂಡ ಅಲ್ಲಿ ಜಲಚರಗಳಿರ್ತದೆ, ಆ ಜಲಚರಗಳನ್ನ ಸಾಯಿಸ್ಲಿಕ್ಕೆ ಅಥವಾ ನೀರನ್ನ ಕಲುಷಿತಗೊಳಿಸ್ಲಿಕ್ಕೆ, ಆ ಸೋಡಿಯಂ ಯುಕ್ತ ನೀರನ್ನ ಮಾಡ್ಲಿಕ್ಕೆ ಏನ್ ಏನು ಅದು ಸೋಡಿಯಂ ಯುಕ್ತ ಮಾಡಿ ಅದು ಪರಿಸರ ಹಾನ ಹಾನಿ ಮಾಡ್ಲಿಕ್ಕೆ ಮತ್ತೆ ಆ
ಹ್ಮ್
ಇವರು ಮಾನವ ಹಕ್ಕು ಮತ್ತೆ ಪ್ರಾಣಿ ಸಂರಕ್ಷಣಾ ಇವರು ಆ ಸಂಸ್ಥೆಯವರೆಲ್ಲ ಅವರ ಮೇಲೆ ಕಿಡಿಕಾರಿದ್ದಾರೆ ಡ್ರೋನ್ ಪ್ರತಾಪ್. ಇದೊಂದು ಕಾಮನ್ ಸೆನ್ಸ್ ಇರ್ಬೇಕು. ಇಲ್ಲಿ ಜೀವಿಗಳಿರ್ತವೆ, ಜಲಚರಗಳಿರ್ತವೆ. ಈ ಜಲಚರಗಳಿಗೆ ಹಾಗೆ ಹಾನಿ ಆಗದಂಗೆ ನಾನು ಬಿಹೇವ್ ಮಾಡ್ಬೇಕು ಅನ್ನುವಂಥದ್ದು ಆ ಆತನ ತಲೆಯಲ್ಲಿ ಇರ್ಬೇಕಾಗಿತ್ತು.
ಹೌದು ಹ್ಮ್
ನೋಡಿ, ಈಗ ಫಿಶಿಂಗ್ ಅವರು ಮೀನು ಹಿಡಿತಾರೆ, ಅದು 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 ಆ ತರ ಆ ತರಕ್ ಬರಲ್ಲ. ಇದು ಇದು ಕೊಲೆ ಮಾಡುವಂಥದ್ದು, ಬ್ಲಾಸ್ಟ್ ಮಾಡುವಂಥದ್ದು, ಸ್ಫೋಟಿಸುವಂಥದ್ದು, ಈ ತರದ್ದು ಅಂತ ಒಂದು ಕೆಲಸಗಳನ್ನ ಯಾರು ಮಾಡಬಾರ್ದು. ಅದು ಕಾನೂನು ವಿರುದ್ಧ ಆಗಿದೆ. ಹಂಗಾಗಿಯೇ ಕೂಡ ಪೊಲೀಸರು ಅರೆಸ್ಟ್ ಮಾಡಿರುವಂತದ್ದು. ನಾಳೆ ದಿನ ಇದೇ ಸ್ಫೋಟಕ ಯಾವುದೋ ಒಂದು ಮನೆಯಲ್ಲಿ ಬ್ಲಾಸ್ಟ್ ಆಗಬಹುದು. ಅದೇ ತಂದಿದಂತ ಸೋಡಿಯಂ ಮೇಲೆ ನೀರ್ ಬಿದ್ದಿದ್ರೆ, ಒಂದು ಮನೆಯಲ್ಲಿ ಇದ್ದಾಗ ಯಾವ್ದೋ ಒಂದು ಮನೆಯಲ್ಲಿ ನೀರ್ ಬಿದ್ದಿದ್ರೆ ಆ ಮನೆ ಬ್ಲಾಸ್ಟ್ ಆಗ್ತಾ ಇತ್ತು, ಅಲ್ಲಿರೋ ಜನಗಳು ಏನಾಗ್ತಾ ಇದ್ರು.
ಹ್ಮ್ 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 ಹೌದು
ಹಾಗೆ ಹಾಗೆ ಆ ಕೃಷಿ ಹೊಂಡದಲ್ಲಿದ್ದಂತಹ ಮೀನುಗಳಾಗಿರ್ಬೋದು ಅಥವಾ ಜಲಚರಗಳು, ಯಾವುದೇ ರೀತಿ ಜಲಚರಗಳಾಗಿರ್ಲಿ, ಅದ್ರ ಪ್ರಾಣದ ಮೇಲೆ ಆಟ ಆಡ್ಲಿಕ್ಕೆ ಇವ್ರಿಗೇನ್ ಅಧಿಕಾರ ಇದೆ ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಡ್ರೋನ್ ಪ್ರತಾಪ್ ಇಂತಹ ಕೆಲಸಗಳನ್ನ ಮಾಡೋದನ್ನ ನಿಲ್ಲಿಸ್ಬೇಕು.
ಅಂದ್ರೆ ಇವಾಗ ಡ್ರೋನ್ ಪ್ರತಾಪ್ ಅವ್ರನ್ನ ಅರೆಸ್ಟ್ ಮಾಡಿರೋದು ಈ ಒಂದು ವಿಚಾರವಾಗಿ ಸರಿ, ಆದ್ರೆ ಇವ್ರ ಜೊತೆ ಇವರ ಸ್ನೇಹಿತ ಮತ್ತೆ ಕ್ಯಾಮರಾಮನ್ ಇಬ್ರನ್ನು ಅರೆಸ್ಟ್ ಮಾಡಿದರೆ ಅದು ಅದಕ್ಕೆ ಕಾರಣ ಏನು?
ಹೌದು, ಅಫೆನ್ಸ್ ಅಂದ್ರೆ ಅಫೆನ್ಸ್ ಸಪೋರ್ಟ್ ಮಾಡೋದು ಕೂಡ ಅಫೆನ್ಸ್. ಅದು ಅದು ಅಫೆನ್ಸ್ ಅಂತ ಡಿಸೈಡ್ ಆದ್ಮೇಲೆ ಅದಕ್ಕೆ ಸಪೋರ್ಟ್ ಮಾಡೋದು, ಅದನ್ನ ವಿಡಿಯೋ ಮಾಡೋದು, ಅದನ್ನ ಸಾಮಾಜಿಕ ಮಾಧ್ಯಮ ಅಪ್ಲೋಡ್ ಮಾಡುವಂಥದ್ದು, ಜೊತೆ ಅದನ್ನ ವಿಡಿಯೋ ಮಾಡೋರು ಕೂಡ ಅದಕ್ಕೆ ಜಮೀನನ್ಗೆ ಅವಕಾಶ, ಎಕ್ಸ್ಪ್ಲೋಡ್ಗೆ ಯಾಕೆ ಹೆಂಗೆ ಅವಕಾಶ ಕೊಡ್ತಾರೆ?
ಹ್ಮ್ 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 ಹ್ಮ್
ಈಗ ಅವ್ರ ಮನೆಯಲ್ಲಿ ಎಕ್ಸ್ಪ್ಲೋಡ್ ಮಾಡಂಗೆ ಅವಕಾಶ ಕೊಟ್ಬಿಡ್ತಿದ್ರ?
ಹ್ಮ್
ಇಲ್ಲ ಅವ್ರ ಜಮೀನಲ್ಲಿ ಎಕ್ಸ್ಪ್ಲೋರ್ ಮಾಡಕ್ಕೆ ಹೆಂಗ್ ಅವಕಾಶ ಕೊಡ್ತಾರೆ?
ಹಾ ಹ್ಮ್
ನೋಡಿ, ಈ ಈ ಜಮೀನು ನಮ್ದಿರ್ಬೋದು, ಅದ್ರ ಮೂರಡಿ ಕೆಳಗಡೆ ನಮ್ದಲ್ಲ, ಅದು ಯಾವ್ದು ವ್ಯಕ್ತಿದಲ್ಲ, ಅದು ಸರ್ಕಾರದ್ದು.
ಹ್ಮ್
ಅಂದ್ರೆ ಈ ಸರ್ಕಾರದ್ದು, ಅದು ಪ್ರಕೃತಿದದು. ಅದ್ರ ಕೆಳಗಡೆ ಹೋಗ್ಬೇಕು ಅಂದ್ರೆ ನಮ್ಗೆ ಪರ್ಮಿಷನ್ ಬೇಕಿರುತ್ತೆ. ಇಷ್ಟು ಇಂತಿಷ್ಟು ಅನ್ನೋದು ಮಾತ್ರ ನಮ್ದಿರ್ತದೆ.
ಹ್ಮ್
ಹಂಗೆ ಅದ್ ನೀರು ಕೂಡ ಅಷ್ಟೇ, ಜಲಚರಗಳು ನಾವು ಉಪಯೋಗಿಸ್ಬೋದು. ಸಾಯಿಸೋಕೆ ಯಾವ್ದು ಕೊಲೆ ಮಾಡ್ಲಿಕ್ಕೆ, ಸಾಯಿಸೋದಕ್ಕೆ ಕೊಲೆ ಮಾಡ್ಲಿಕ್ಕೆ ಯಾವ ಪ್ರಾಣಿನ ಕೊಲೆ ಮಾಡ್ಲಿಕ್ಕೆ ಯಾರಿಗೆ ಯಾರು ಯಾವ ಅಧಿಕಾರಗಳು ಇಲ್ಲ. ನಾವೀಗ ತಿನ್ನೋ ಪ್ರಾಣಿಗಳನ್ನ ಮಾಡಬಹುದು ಅನ್ನೋದಷ್ಟೇ, ತಿನ್ನೋದಕ್ಕೆ ಬಳಸುವಂತ ಕೆಲವು ಪ್ರಾಣಿಗಳನ್ನ. ಹಂಗು ಕೆಲವನ್ನ ನಿಷೇಧ ಆಗಿದೆ, ಕೆಲವು ಎಷ್ಟೊಂದು ನಿಷೇಧ ಆಗಿದೆ. ಈಗ ಕಾಡು ಹಂದಿಗಳನ್ನ ಹೊಡೆಯೋ ಹಾಗಿಲ್ಲ, ಆಯ್ತಾ, ಸಾಕು ಹಂದಿಗಳನ್ನು ಮಾತ್ರ.
ಹ್ಮ್
ಆ ತರದ್ದು ಆ ತರದ್ದು ನೋಡಕ್ ಹೋದ್ರೆ ಜಲಚರಗಳಲ್ಲಿ ಯಾವುದೇ ಅಧಿಕಾರ ಇಲ್ಲ ಅವ್ರಿಗೆ ಸಾಯಿಸ್ಲಿಕ್ಕೆ. ಹಂಗಾಗಿ ಆ ಜಮೀನಿನ ಒಡೆಯ ಯಾರಿದ್ದಾರೆ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟಿರುವಂತದ್ದು, ಅರೆಸ್ಟ್ ಮಾಡಿರುವಂತದ್ದು. ಮತ್ತೆ ಇವ್ರಿಗೂ ಕೂಡ ಯಾರು ಅದನ್ನ ವಿಡಿಯೋ ಮಾಡೋದು ಅದು ಕೂಡ ತಪ್ಪೇ. ಅದನ್ನ ವಿಡಿಯೋ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡೋದು ಕೂಡ ಅಪರಾಧವೇ. ಸೊ ಹಾಗಾಗಿ
ಅಂದ್ರೆ ಇವಾಗ ಇವರು ಒಂದ್ ವೇಳೆ ಏನಾದ್ರು ಸೋಷಿಯಲ್ ಮೀಡಿಯಾಗೆ ಈ ವಿಡಿಯೋನ ಅಪ್ಲೋಡ್ ಮಾಡಿರ್ಲಿಲ್ಲ ಅಂದ್ರೆ ಇದು ಅಷ್ಟೊಂದು ಗೊತ್ತಾಗ್ತಾ ಇರ್ಲಿಲ್ಲ. ಇವಾಗ ಇವರೇ ಅಪ್ಲೋಡ್ ಮಾಡಿ ಇವರೇ ಹೇಳ್ಕೊಂಡ್ರು ಅಂತನಾ?
ಬೆಳಕಿಗೆ ಬರ್ತಾ ಇರ್ಲಿಲ್ಲ. ಹೌದು, ಈ ವಿಚಾರ ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡಿಲ್ಲ ಅಂದ್ರೆ ಬೆಳಕಿಗೆ ಬರ್ತಾ ಇರ್ಲಿಲ್ಲ, ಅವ್ರಿಗೆ ಆ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಬಟ್ ಯಾವತ್ತೋ ಒಂದಿನ ಗೊತ್ತಾದ ದಿನ ಇದೇ ಇದೇ ಒಂದು ಏನ್ ಈಗೇನ್ ಕಾನೂನು ಕ್ರಮ ಏನ್ ಜರುಗಿದೆ, ಇದೇ ಕಾನೂನು ಕ್ರಮ ಯಾವತ್ತು ಅಪ್ಲೋಡ್ ಮಾಡಿದ್ರು, ಯಾವತ್ತು ನಾಲ್ಕು ಜನಕ್ಕೆ ಗೊತ್ತಾಗಿದ್ರು ಅಥವಾ ವಾಟ್ಸಪ್ ಅಲ್ಲ ಎಲ್ಲೋ ಕಳಿಸಿದ್ರು ಇದು ಡ್ರೋನ್ ಪ್ರತಾಪ್ ಮಾಡಿದ್ದೆ ಅಂತ.
ಹ್ಮ್
ಯಾಕಂದ್ರೆ ಅದೇ ವಿಡಿಯೋದಲ್ಲಿ ಮೇನ್ ಆಗಿದ್ದಾರೆ, ಅವರೇ ಮಾಡಿದ್ದು ಅಂತ ಗೊತ್ತಾಗ್ತಿತ್ತು.
ಹೌದು ಹ್ಮ್
ಸೊ ಅದು ಸೋಷಿಯಲ್ ಮೀಡಿಯಾದ ಅಪ್ಲೋಡ್ ಮಾಡ್ದೇನೆ ಹಿಂಗೆ ಅದೇನಾದ್ರು ವೈರಲ್ ಆಗಿದ್ರು ಕೂಡ ವಾಟ್ಸಪ್ ಮುಖಾಂತರನೋ ಅಥವಾ ಹೀಗೆ ಒಬ್ಬರಿಂದ ಒಬ್ರಿಗೆ ನೋಡಿ ನೋಡಿನೋ ಅಥವಾ ಈ ತರ ವಿಷಯಗಳು ಹಬ್ಬಿದ್ದಿದೆ, ಪೊಲೀಸರು ಇದೇ ತರ ಕ್ರಮ ಕೈ ಕೈಗೊಳ್ತಾ ಇದ್ರು.
ಹ್ಮ್ ಹ್ಮ್ ಅಂದ್ರೆ ಇವಾಗ ಇವರ ಸ್ನೇಹಿತ ಮತ್ತೆ ಕ್ಯಾಮರಾಮನ್ ಪ್ರಜ್ವಲ್ ಆಗಿರ್ಬೋದು, ವಿನಯ್ ಆಗಿರ್ಬೋದು, ಇವರ ಒಂದು ಮನೆ ಕಡೆ ಸ್ಥಿತಿ ಆಗಿರ್ಬೋದು, ಅಥವಾ ಇವಾಗ ಡ್ರೋನ್ ಪ್ರತಾಪ್ ಅವರು ಈಗಷ್ಟೇ ಅವರ ಫ್ಯಾಮಿಲಿ ಜೊತೆ ಸರಿಯಾಗಿ ಇದ್ ಸರಿಯಾಗಿ ಹೋಗಿದ್ರು, ಒಂದಷ್ಟು ಮನಸ್ತಾಪಗಳೆಲ್ಲ ಕಳೆದು ಬಿಗ್ ಬಾಸ್ ನ ನಂತರ ಇವಾಗ ಮತ್ತೆ ಹೇಗೆ ಅವರ ಒಂದು ಫ್ಯಾಮಿಲಿ ಇವ್ರದ್ದಾಗಿರ್ಬೋದು, ಇವರ ಸ್ನೇಹಿತರದ್ದಾಗಿರ್ಬೋದು?
ಈಗ ಡ್ರೋನ್ ಪ್ರತಾಪ್ ಫ್ಯಾಮಿಲಿ ಬಗ್ಗೆ ಹೇಳ್ಬೇಕಂದ್ರೆ ಅವರೊಂದು ರೈತಾಪಿ ಕುಟುಂಬ. ಈತ ಒಂದು ಮಹಾನ್ ಕನಸುಗಾರ.
ಹ್ಮ್
ಮತ್ತೆ ಡ್ರೋನ್ ಪ್ರತಾಪ್ ಆ ಫ್ಯಾಮಿಲಿಗೆ ಸಂಬಂಧಪಟ್ಟವರು ಒಂದಾನೊಂದು ಕಾಲದಲ್ಲಿ ಓದ್ಕೊಂಡು ಅವರು ತುಂಬಾ ವಿದೇಶಗಳಲ್ಲಿ ನೆಲೆಸಿರುವಂತ ಅವರ ಫ್ಯಾಮಿಲಿ ಕೆಲವು ಎಷ್ಟೋ ಜನಗಳು ವಿದೇಶಗಳಲ್ಲಿ ನೆಲೆಸಿದ್ದಾರೆ, ಅಮೆರಿಕ, ಇಂಗ್ಲೆಂಡ್ ಇಂಥ ಕಡೆ ನೆಲೆಸಿದ್ದಾರೆ ಅವರು.
ಹ್ಮ್
ಇವರು ಅವ್ರ ತರನೇ ಆಗಬೇಕು ಅನ್ನುವಂಥದ್ದು ಚಿಕ್ಕ ವಯಸ್ಸಿನಲ್ಲಿ ಇವ್ರಿಗೆ ಬೆಳ್ಕೊಂಡಂತ ಆ ಮನಸ್ಥಿತಿ.
ಹ್ಮ್
ಆ ಮನಸ್ಥಿತಿಲಿ ಏನು ಅಂತಂದ್ರೆ ಈತ ಸರಿಯಾಗಿ ಓದಿ ಅವ್ರದ್ದೆಲ್ಲ ಸಪೋರ್ಟ್ ಗೈಡೆನ್ಸ್ ತಗೊಂಡು ಸರಿಯಾಗಿ ಓದಿ ಹಾಗೆ ಅವ್ರ ತರನೇ ಆಗ್ಬೋದಿತ್ತು. ಏನು ಯಂಗೆಸ್ಟ್ ಸೈಂಟಿಸ್ಟ್ ಆಗಲಿಕ್ಕೆ ಅನ್ನುವಂಥದ್ದು, ಅಥವಾ ಈಗ್ಲೇ ನಾನು ಅದನ್ನ ಸಾಧಿಸಿ ಈಗ್ಲೇ ನಾನು ಆ ಮಟ್ಟದಲ್ಲಿ ಕೂರ್ಬೇಕು ಅನ್ನುವಂಥ ಕನಸು ಕಟ್ಕೊಂಡು ಯಾವ್ದಾವ್ದೋ ಮಾಧ್ಯಮಗಳಲ್ಲಿ ಇದ್ದಂತಹ ಕತೆಗಳು ಸ್ಟೋರಿಗಳನ್ನ ಓದ್ಕೊಂಡು ಆ ತರದ್ದಲ್ಲಿ ನಾನು ಮಾಡಿದೆ, ಅದನ್ನ ನಾನ್ ಮಾಡಿದೆ, ಆ ತರ ಡ್ರೋನ್ ನ ಇನ್ವೆಂಟ್ ಮಾಡಿದೆ, ಹಿಂಗ್ ಮಾಡ್ದೆ ಹಂಗ್ ಮಾಡ್ದೆ ಅನ್ನುವಂಥದ್ದು ಎಷ್ಟೊಂದು ಕತೆಗಳು ನಾವು ನೀವೆಲ್ಲ ಮಾಧ್ಯಮಗಳಲ್ಲಿ ಎಷ್ಟೋ ಮಾಧ್ಯಮಗಳಲ್ಲಿ ನೋಡಿದ್ದೀರಾ, ಅವ್ರ ಇಂಟರ್ವ್ಯೂಸ್ ನೋಡಿದ್ದೀರಾ.
ಹ್ಮ್ ಹ್ಮ್
ಅವ್ರನ್ನ ಏನ್ ಸ್ಪಿರಿಚುವಲ್ ಸ್ಪೀಚರ್ಸ್ ಅಂತ ಏನ್ ಕರಿ ಕರಿತಾ ಇದ್ರು, ಅಷ್ಟೊಂದು ಮೋಟಿವೇಶನ್ ಸ್ಪೀಚರ್ ಅಂತ ಕರಿತಾ ಇದ್ರು ಅನ್ನೋ ಡ್ರೋನ್ ಪ್ರತಾಪ್ ಒಂದು ಕಾಲದಲ್ಲಿ ಎಲ್ಲಾ ಕಾಲೇಜುಗಳು, ಇನ್ಸ್ಟಿಟ್ಯೂಷನ್ಗಳು ಯಂಗೆಸ್ಟ್ ಸೈಂಟಿಸ್ಟ್ ಆಫ್ ಇಂಡಿಯಾ ಅಂತ ಕರೀತಾ ಇದ್ರು. ಎಷ್ಟೋ ಜನ ಸನ್ಮಾನಗಳನ್ನ ಮಾಡ್ಬಿಟ್ಟಿದ್ರು, ಎಷ್ಟೋ ಹಣ ದೇಣಿಗೆನ ಕೊಟ್ಟಿದ್ರು. ಆ ಈ ರೀತಿಯಲ್ಲಿ ಹೋಗ್ತಿದ್ದಂತ ಅವ್ರ ಬದುಕು ಒಂದಲ್ಲ ಒಂದು ಕಾರಣಕ್ಕೆ ಒಂದು ಕಾರಣ ಯಾವಾಗ್ಲೂ ಗೊತ್ತಾಯ್ತು, ಇದೆಲ್ಲ ಸುಳ್ಳು ಇರಬಹುದೇನೋ ಅಂತ.
ಹ್ಮ್
ಮತ್ತೆ ಅವಾಗ ಕೇಳಿದಾಗ, ಇಂಟರ್ವ್ಯೂಗಳಲ್ಲಿ ಕರೆದು ಕೇಳಿದಾಗ, ಮತ್ತೆ ತಾಳೆ ಹಾಕಿ ನೋಡಿದಾಗ ಎಷ್ಟೊಂದು ವಿಚಾರಗಳು ಅಲ್ಲಿ ಸುಳ್ಳಿತ್ತು. ಸೊ ಹಾಗಾಗಿ ಆ ಸುಳ್ಳುಗಳಿಂದ ಮುಚ್ಚ ಆ ಸುಳ್ಳುಗಳಿಂದ ಬೇಸತ್ತವರು ಫ್ಯಾಮಿಲಿಯಿಂದ ದೂರ ಆಗಿದ್ರು. ದೂರ ಆಗಿ ಒಬ್ರೇ ಎಲ್ಲೋ ಬದುಕ್ತಾ ಇದ್ರು. ಅವ್ರ ಪಾಡಿಗೆ ಅವ್ರು ಏನೋ ಮಾಡ್ಕೊಂಡು ಮಾಧ್ಯಮ ಸಾಮಾಜಿಕ ಮಾಧ್ಯಮದಲ್ಲೂ ಎಲ್ಲೂ ಕಾಣಿಸ್ಕೊಳ್ದೇನೆ ದೂರದಲ್ಲಿ ಬದುಕ್ತಾ ಇದ್ರು. ಯಾವಾಗ ಬಿಗ್ ಬಾಸ್ ಅಲ್ಲಿ ಅವ್ರಿಗೆ ಒಂದು ವೇದಿಕೆ ಸಿಕ್ತು, ಆ ಬಿಗ್ ಬಾಸ್ ವೇದಿಕೆನ ಅವರು ಸಂಪೂರ್ಣವಾಗಿ ಬಳಸ್ಕೊಂಡ್ರು. ಅಲ್ಲೂ ಕೂಡ ತಮ್ಮ ತಪ್ಪೊಪ್ಪಿಗೆಗಳಿಂದ ಅವರು ಒಂಚೂರು ಬದಲಾವಣೆ ಕಾಣ್ತಾ ಹೋದ್ರು. ಅವರ ಮನಸ್ಸಲ್ಲಿ ಚೇಂಜಸ್ ಗಳು ಬರ್ತಾ ಕಾಣಿಸ್ತಾ ಇತ್ತು. ಸೊ ಅದನ್ನ ನಾವು ಕೂಡ ಎಲ್ಲರೂ ಕೂಡ ಬಿಗ್ ಬಾಸ್ ನೋಡಿದಾಗ ಅಂದಿದ್ವಿ, ಅವ್ರು ಎಷ್ಟೋ ವಿಚಾರಗಳಲ್ಲಿ ತಪ್ಪು ಒಪ್ಕೊಂಡಿದ್ದಾರೆ, ಎಷ್ಟೋ ವಿಚಾರಗಳಲ್ಲಿ ತಪ್ಪು ಒಪ್ಕೋಬೇಕಾದ್ರೂ ತಪ್ಪು ಮಾಡಿದ್ದಾರೆ.
ಹ್ಮ್ ಹ್ಮ್
ಹೀಗಾಗಿ ಬದಲಾವಣೆ ಆಗಿತ್ತು. ಒಂದು ಚೂರು ಸಮಾಜದಲ್ಲಿ ಅವರು ಮತ್ತೆ ತಲೆ ಎತ್ಕೊಂಡು ಮುಖ ತೋರಿಸ್ಕೊಂಡು ಓಡಾಡುವಂತ ಪರಿಸ್ಥಿತಿಗೆ ಬಂದಿದ್ರು ಅನ್ನೋದ್ರಲ್ಲಿ ಸುಳ್ಳೇನಿಲ್ಲ. ಅವ್ರು ಊರಿಗೂ ಹೋಗಿದ್ರು, ಅವ್ರ ಊರಲ್ಲೂ ಇದ್ರು, ಅವ್ರ ಊರಲ್ಲಿ ತಂದೆ ಜೊತೆ ವ್ಯವಸಾಯನೂ ಮಾಡ್ತಾ ಇದ್ರು. ಅವ್ರ ತಂದೆನೂ ಕೂಡ ಇವಾಗ ಎಲ್ಲಾ ಕಡೆ ಓಡಾಡ್ಕೊಂಡು ಚೆನ್ನಾಗಿದ್ರು, ಇನ್ನಾದ್ರೂ ನನ್ ಮಗ ನನ್ ಕೈಗೆ ಸಿಕ್ಕದ ಅನ್ನುವಂತ ಖುಷಿನಲ್ಲಿದ್ರು ಅವ್ರ ತಂದೆ ತಾಯಿ. ಆದ್ರೆ ಇಂತಹ ಒಂದು ಕೃತ್ಯಗಳನ್ನ ಮಾಡಿ ಆ ಮನುಷ್ಯ, ಆ ತಂದೆ ತಾಯಿಗಳು ಮತ್ತೆ ಅವರು ದುಃಖಕ್ಕೆ ಹೋಗೋ ತರ ಮಾಡಿದ್ದಾರೆ. ಏನೇ ಆಗ್ಲಿ ಅವರ ತಂದೆ ತಾಯಿಗಳು ಮುಗ್ಧರು, ಆ ಮುಗ್ಧ ಹಳ್ಳಿ ಜನಗಳು, ರೈತಾಪಿ ಕುಟುಂಬದವರು. ಆ ಮಗ ಏನೋ ಒಂದು ಸಾಧನೆ ಮಾಡ್ಲಿ ಅಂತ ಅವ್ರು ತುಂಬಾ ಕಷ್ಟಪಟ್ಟಿರೋದಂತೂ ನಿಜ. ಕಷ್ಟ ಇವಾಗ್ಲೂ ಕೂಡ ಕಷ್ಟ ಪಡ್ತಾ ಇರುವಂತದ್ದು ಅದು ಸತ್ಯ. ಮೊನ್ನೆ ಮೊನ್ನೆ ಯಾವ್ದೋ ಒಂದು ಇಂಟರ್ವ್ಯೂನಲ್ಲಿ ನಾವು ನೋಡಿದೀವಿ, ಅವರು ಊರಿನಲ್ಲೇ ಅವ್ರ ಗ್ರಾಮದಲ್ಲೇ ಹೋಗಿ ಅವ್ರ ಜಮೀನಿನಲ್ಲೇ ಕೆಲಸ ಮಾಡ್ತಿದ್ದಾಗ್ಲೇ ಇಂಟರ್ವ್ಯೂ ಮಾಡಿರುವಂತದ್ದು. ಅವರು ಆ ಅವ್ರ ತಂದೆ ಮತ್ತೆ ಡ್ರೋನ್ ಪ್ರತಾಪ್ ಅವರು ಜೊತೆ ಸೇರಿ ಕೆಲಸ ಮಾಡ್ತಾ ಇರುವಂತದ್ದನ್ನೆಲ್ಲ ಇಂಟರ್ವ್ಯೂ ಮಾಡಿದ್ರು. ಇದು ಡ್ರೋನ್ ಪ್ರತಾಪ್ ಅವರ ಮನೆ ಪರಿಸ್ಥಿತಿ. ಆ ಡ್ರೋನ್ ಪ್ರತಾಪ್ ಅವರು ಕೂಡ ಅವರು ಎಜುಕೇಶನ್ ಅಲ್ಲಿ ಒಂಚೂರು ಕಾನ್ಸಂಟ್ರೇಟ್ ಮಾಡಿ ಅದನ್ನೇ ಮುಂದುವರೆ ಬಿಟ್ಟಿದ್ದನ್ನ ಮುಂದುವರ್ಸ್ಕೊಂಡು ಹೋಗಿದಿದ್ರೆ ಒಳ್ಳೆಯ ಜೀವನ ನೋಡಬಹುದಿತ್ತೇನೋ. ಅವರು ಯಾಕೆ ಈ ತರ ಶಾರ್ಟ್ ಕಟ್ ಗಳನ್ನ ಹುಡುಕಿ ಈ ತರ ಶಾರ್ಟ್ ಕಮಿಂಗ್ಸ್ ಗಳಿಗೆ ಬಲಿಯಾಗ್ತಿದಾರೋ, ಮತ್ತೆ ಅವ್ರ ಜೊತೆಲಿರುವಂತವ್ರು ಇಂತಹ ಕೃತ್ಯಗಳು ಅಪರಾಧ ಒಂದು ಬುದ್ಧಿವಂತ ತಿಳುವಳಿಕೆ ತಂಡದ ಒಳಗಡೆ ಇಲ್ಲ ಅವರು. ಅಂದ್ರೆ ಸಾಮಾಜಿಕ ನಾಲೆಡ್ಜ್ ಅಂದ್ರೆ ಸೋಷಿಯಲ್ ನಾಲೆಡ್ಜ್ ಇರುವಂತಹ ಜನಗಳಿಗೆ ಜನಗಳ ಜೊತೆ ಅವರು ಇಲ್ಲ ಅಂತ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ನೋಡಿದ್ರೆ ಉತ್ತಮ ಸ್ನೇಹಿತರು ಇಲ್ಲ ಅಂತ ಕಾಣಿಸುತ್ತೆ. ಇದ್ದಿದ್ರೆ ಇವೆಲ್ಲ ತಪ್ಪು ಅಂತ ಹೇಳೋದು, ವಿಡಿಯೋ ಮಾಡೋದು ತಪ್ಪು, ಪ್ರಯೋಗ ಮಾಡೋದು ತಪ್ಪಲ್ಲ. ಪ್ರಯೋಗಕ್ಕೆ ಪರ್ಮಿಷನ್ ಇದೆಯಾ?
ಹ್ಮ್
ಯಾರು ಈಗ ಒಂದು ವೆಬ್ಸೈಟ್ ಓಪನ್ ಮಾಡಿದ್ರೆ how to prepare a bomb ಅಂತ ಒಂದು ವೆಬ್ಸೈಟ್ ಅಲ್ಲಿ ನೋಡ್ಬೋದು. ಅದನ್ನ ಕೆಮಿಕಲ್ ನ ತಗೊಳಕ್ ಏನು ಏನೇನ್ ತಗೊಂಡೋಗಿ, ಈಗ ಶಾಲೆಗಳ ಕೆಮಿಕಲ್ ಕೊಡ್ತಾರೆ ಅಂದ್ರೆ ಲ್ಯಾಬೊರೇಟರಿಯಿಂದ ನಾವು ಒಂದು ಲೆಟರ್ ತಗೊಂಡೋಗಿ ಇಷ್ಟೇ ಪ್ರಮಾಣದ ಕೆಮಿಕಲ್ ಬೇಕು ನಮ್ಗೆ, ಇಷ್ಟೇ ಪ್ರಮಾಣದ ಕೆಮಿಕಲ್ ಬೇಕು, ಇಂತಹ ಪ್ರಯೋಗ ಮಾಡಲಿಕ್ಕೆ ಕೆಮಿಕಲ್ ಬೇಕು ಅಂತ ಕೆಮಿಸ್ಟ್ಗಳು ಆ ಕೆಮಿಕಲ್ ನ ಕೊಡುವಂತದ್ದು.
ಹ್ಮ್ ಹ್ಮ್ ಹ್ಮ್
ಸುಮ್ನೆ ಯಾರೋ ಹೋಗಿ ಕೇಳ್ಬಿಟ್ಟು ಸೋಡಿಯಂ ಕೊಡಿ ನಮ್ಗೊಂದ್ ಐದ್ ಬಾಟ್ಲ್ ಸೋಡಿಯಂ ಕೊಡಿ ಅಂದ್ರೆ ಯಾರಿಗೂ ಕೊಡಲ್ಲ. ಆತರ ಆತರ ಕೊಡುವ ಆ ತರದ್ದು ಮಾರಾಟಗಳು ಮಾಡುವಾಗೂ ಇಲ್ಲ.
ಹೌದು.
ಈಗೇನು ಗನ್ನ ಈಗ ಗನ್ ತಗೋಬೇಕು ಅಂದ್ರೆ ಹೆಂಗ್ ಲೈಸೆನ್ಸ್ ತಗೋಬೇಕು, ಹಿಂಗೆ ಲ್ಯಾಬೊರೇಟರಿ ಲ್ಯಾಬೊರೇಟರಿ ಇದ್ದು ಮಾತ್ರ ನಾವು ಆ ಕೆಮಿಕಲ್ ಗಳನ್ನ ತರ ಆ ಮಾಲಿಕ್ಯೂಲ್ ಗಳನ್ನ ಪರ್ಚೇಸ್ ಮಾಡ್ಬೇಕು ಅಂದ್ರೆ ನಮ್ಮಲ್ಲಿ ಲ್ಯಾಬೊರೇಟರಿ ಇರ್ಬೇಕು. ಇಂಥ ಒಂದು ಕಾರಣಕ್ಕೆ ನಾವು ಆ ಮಾಲಿಕ್ಯೂಲ್ ನ ಪರ್ಚೇಸ್ ಮಾಡ್ತೀವಿ ಅನ್ನುವಂಥದ್ದನ್ನ ಅವ್ರಿಗೆ ಲೆಟರ್ ಲೆಟರ್ಡ್ ಮುಖಾಂತರ ಕೊಡ್ಬೇಕು. ಸಂಸ್ಥೆಯ ಲೆಟರ್ಡ್ ಮುಖಾಂತರ ಕೊಟ್ಟು ಆ ಆ ಇದನ್ನ ತರಬೇಕು, ಏನು ಆ ಕೆಮಿಕಲ್ ನ ತರಬೇಕು. ಇವ್ರು ಹೇಗ್ ಹೋಗಿದಾರೋ ಗೊತ್ತಿಲ್ಲ, ಹೇಗ್ ತಂದಿದಾರೋ ಗೊತ್ತಿಲ್ಲ, ಹೇಗೆ ಅದನ್ನ ಅವ್ರಿಗೆ ಮಾರಾಟ ಮಾಡಿರೋರ್ಗೆ ಇವ್ರು ಇದನ್ನ ಹೀಗ್ ಬಳಸ್ತಾರೆ ಅನ್ನೋದು ಗೊತ್ತಿಲ್ಲ. ಮೋಸ್ಟ್ಲಿ ಆ ಅಂಗಡಿ ಮೇಲೂ ಕೂಡ ಯಾ ಎಲ್ಲಿಂದ ಮಾರಾಟ ಆಗಿದೆ, ಎಲ್ಲಿಂದ ಪರ್ಚೇಸ್ ಮಾಡಿದಾರೆ ಅಂಗಡಿ ಮೇಲೂ ಕೂಡ ಪೊಲೀಸರು ವಿಚಾರಣೆ ನಡೆಸುವಂತ ಸಾಧ್ಯತೆಗಳು ಖಂಡಿತ ಇವೆ ನಿಶ್ಚಿತ.
ಓಕೆ, ಧನ್ಯವಾದಗಳು ಅಂದಾನಿ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ವಿಜ್ಞಾನಿ ಆಗೋಕೋಗಿ ಅಜ್ಞಾನಿ ರೀತಿ ವರ್ತಿಸಿದ್ದಾರೆ ಅಂತಾನೆ ಹೇಳ್ಬೋದು ಡ್ರೋನ್ ಪ್ರತಾಪ್. ಯಾಕಂದ್ರೆ ಇವರ ಒಂದಷ್ಟು ಕೆಲಸಗಳೇನಿದೆ ಮತ್ತೆ ಮತ್ತೆ ವಿವಾದಕ್ಕೆ ಸಿಲುಕುವಂತಹ ಕೆಲಸಗಳೇ ಆಗ್ತಾ ಇದೆ ಇವ್ರದ್ದು. ಒಂದಷ್ಟು ಯೋಚನೆ ಮಾಡಿ ಮಾಡ್ಬೋದಾಗತ್ತೇನೋ. ಇವಾಗ ಇವ್ರು ಒಂದು ಮಾಡಿರೋ ತಪ್ಪಿಂದ ಇದು ಮತ್ತೊಂದಷ್ಟು ವಿಚಾರಗಳು ಮತ್ತೊಂದಷ್ಟು ದಿನ ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ಇವಾಗ ಎಲ್ಲಿಂದ ಇವರು ಸೋಡಿಯಂ ತಂದ್ರು ಏನು ಅದೆಲ್ಲ ವಿಚಾರಗಳು ಅದೆಲ್ಲ ವಿಚಾರಗಳು ಕೂಡ ಹಾಗಾಗಿ ಮುಂದೆ ಹೋಗ್ತಾ ಇರುತ್ತೆ. ಎಲ್ಲಿಂದ ಸೋಡಿಯಂ ತಗೊಂಡ್ ಬಂದ್ರು, ಯಾರು ಕೊಟ್ರು, ಅದಕ್ಕೆಲ್ಲ ಪರ್ಮಿಷನ್ ಇದೆಯಾ? ಕೆಮಿಕಲ್ ಒಂದು ಪ್ರಯೋಗವನ್ನ ಮಾಡ್ಬೇಕಿದ್ರೆ ಅದಕ್ಕೊಂದಷ್ಟು ಪರ್ಮಿಷನ್ ಅಂತ ತಗೋಬೇಕಾಗುತ್ತೆ. ಆ ಪರ್ಮಿಷನ್ ಅಲ್ಲಿ ತಗೊಂಡ್ರೆ ಇವ್ರು ಮಾಡಿದಾರೆ, ಹಾಗಾದ್ರೆ ಪರ್ಮಿಷನ್ ಕೊಟ್ಟಿದ್ಯಾರು? ಈ ರೀತಿಯಾಗಿ ಒಂದು ಹೊಂಡದಲ್ಲಿ ಈ ರೀತಿಯಾಗಿ ಮಾಡೋದಕ್ಕೆ ಅಲ್ಲಿ ಎಷ್ಟೊಂದು ಜಲಚರ ಪ್ರಾಣಿಗಳಿರುತ್ತೆ, ಮೀನುಗಳಾಗಿರ್ಬೋದು, ಬೇರೆ ಬೇರೆ ಆದಂತ ಒಂದಷ್ಟು ಪ್ರಾಣಿಗಳಿರುತ್ತೆ. ಅದಕ್ಕೆಲ್ಲ ಸಣ್ಣ ಪುಟ್ಟ ತೊಂದರೆಗಳಾಗ್ಬೋದು. ಬೈ ಚಾನ್ಸ್ ಅಕ್ಕಪಕ್ಕದಲ್ಲಿ ಬೇರೆ ಯಾವ್ದಾದ್ರು ಪ್ರಾಣಿಗಳಿದ್ರೆ ಅದ್ರ ಗತಿ ಏನು? ಅಕ್ಕಪಕ್ಕದಲ್ಲಿ ಮುಂದೆ ಎಲ್ಲಾದ್ರೂ ಮಕ್ಳೇನಾದ್ರೂ ಆ ನೀರಲ್ಲಿ ಆಟ ಆಡ್ತಾ ಇದ್ರೆ ಅವರ ಗತಿ ಏನು? ಎಷ್ಟು ಜೀವಕ್ಕೆ ಅಪಾಯ ಆಗ್ತಾ ಇತ್ತು? ಹೀಗೆ ನಾನಾ ಎಷ್ಟೊಂದು ಕಷ್ಟಗಳು ಆಗ್ತಾ ಇತ್ತು. ಅಂದ್ರೆ ಇದು ಸದ್ಯದಲ್ಲೇ ಸಣ್ಣದ್ರಲ್ಲಿ ಏನೋ ಒಂದು ಆಗಿದೆ, ಸರಿ ಹೋಯ್ತು. ಬೇರೆ ದೊಡ್ಡ ಮಟ್ಟದ ಅಪಘಾತ ಏನಾದ್ರೂ ಯಾರಿಗಾದ್ರೂ ಸಂಭವಿಸಿದ್ರೆ ಅದು ಇನ್ನು ಬೇರೆ ಹಂತಕ್ಕೆ ಹೋಗಿ ತಲುಪ್ತಾ ಇತ್ತು. ಇದೀಗ ಇವರನ್ನ ಆಗ್ಲೇ ಪೊಲೀಸರು ಕೂಡ ಅರೆಸ್ಟ್ ಮಾಡಿದ್ದಾರೆ, ವಿಚಾರಣೆ ಕೂಡ ನಡೀತಾ ಇದೆ. ಇಂದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಕೋರ್ಟ್ಗೆ ಕೂಡ ಹಾಜರುಪಡಿಸಿದ್ರು. ಡಿಸೆಂಬರ್ ಇಪ್ಪತ್ತಾರರವರೆಗೆ ಇವರಿಗೆ ನ್ಯಾಯಾಂಗ ಬಂಧನವನ್ನ ಕೊಡಬೇಕು ಅಂತ ಕೂಡ ಫಿಕ್ಸ್ ಆಗಿದೆ. ನ್ಯಾಯಾಂಗ ಬಂಧನದಲ್ಲಿ ಕೂಡ ಇವರನ್ನ ಇಟ್ಟಿದ್ದಾರೆ. ಡ್ರೋನ್ ಆರ್ಸೋಕ್ಕೋಗಿ ಇವಾಗ ಬೇರೆ ಏನಾದ್ರೂ ಮಾಡ್ಕೊಂಡ್ರ ಇವರು ಅನ್ನೋದೇ ಒಂದು ಡೌಟ್. ಇವಾಗ ಹೇಗಿದ್ರು ಇವರನ್ನ ಅರೆಸ್ಟ್ ಮಾಡಿದ್ದಾರೆ, ಪೊಲೀಸ್ ಕಸ್ಟಡಿಯಲ್ಲಿ ಕೂಡ ಇದ್ದಾರೆ. ಡಿಸೆಂಬರ್ ಇಪ್ಪತ್ತಾರರವರೆಗೆ ಬೇರೆ ಯಾವುದೇ ರೀತಿಯಾದಂತಹ ದಾರಿ ಇಲ್ಲ. ಮೂವರು ಕೂಡ ಪೊಲೀಸ್ ಕಸ್ಟಡಿಯಲ್ಲೇ ಇರಬೇಕಾಗುತ್ತೆ. ಈ ರೀತಿ ಒಂದರ ಹಿಂದೆ ಒಂದೊಂದು ಏನೋ ಒಂದು ಕಾಂಟ್ರವರ್ಸಿಗಳು ಆಗ್ತಾನೆ ಇದೆ ಪ್ರತಾಪ್ ಅವರ ವಿಚಾರವಾಗಿ. ಈಗ ಅವರ ಒಂದು ಮನೆಯ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅಂದ್ರೆ, ಜನಗಳು ಅವರನ್ನ ನೋಡುವಂತಹ ಒಂದು ದೃಷ್ಟಿ ಆಗಿರ್ಬೋದು, ಮಾತಾಡ್ಕೊಳ್ಳುವಂತಹ ಒಂದು ಮಾತುಗಳಾಗಿರ್ಬೋದು, ಎಷ್ಟೊಂದು ವಿಚಾರಗಳು ಬೇರೆ ಬೇರೆ ರೀತಿಯಾಗಿ ಹೋಗ್ತಾ ಇದೆ. ಹಾಗಾಗಿ ಒಂದು ಚೂರು ಯಾವ್ದಾದ್ರು ಒಂದು ಕೆಲಸವನ್ನ ಮಾಡೋದಕ್ಕೆ ಮುಂಚೆ ಅವ್ರು ಯೋಚನೆ ಮಾಡ್ಬೇಕಿತ್ತೇನೋ. ಪರ್ಮಿಷನ್ ಇದ್ದಿದ್ರೆ ಇದು ಇಷ್ಟೊಂದು ಮಟ್ಟಕ್ಕೆ ಹೋಗ್ತಾ ಇರ್ಲಿಲ್ಲ. ಇಷ್ಟೊಂದು ಇನ್ವೆಸ್ಟಿಗೇಷನ್ ಆಗಿರ್ಬೋದು, ನ್ಯಾಯಾಂಗ ಬಂಧನ ಆಗಿರ್ಬೋದು, ಇದ್ಯಾವುದು ಕೂಡ ಆಗೋದಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಇವರು ಒಂದು ಪರ್ಮಿಷನ್ ತಗೊಂಡು ಈ ಒಂದು ಕೆಲಸವನ್ನ ಎಕ್ಸ್ಪೆರಿಮೆಂಟ್ ಮಾಡೋಕ್ ಹೋಗಿದ್ರೆ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಇದು ಹೋಗ್ತಾ ಇರ್ಲಿಲ್ಲ. ಇವರು ಸ್ಟೇಷನ್ಗೆ ಹೋಗೋ ಅವಶ್ಯಕತೆನೂ ಇರಲಿಲ್ಲ. ನ್ಯಾಯಾಂಗ ಬಂಧನದಲ್ಲಿ ಡಿಸೆಂಬರ್ ಇಪ್ಪತ್ತಾರರವರೆಗೆ ಇರಬೇಕಾಗಿರೋ ಅವಶ್ಯಕತೆನೂ ಇರಲಿಲ್ಲ. ಈಗಾಗಲೇ ಮಧುಗಿರಿ ಸಬ್ ಜೈಲ್ನಲ್ಲಿದ್ದಾರೆ. ಡಿಸೆಂಬರ್ ಇಪ್ಪತ್ತಾರರವರೆಗೂ ಕೂಡ ಮಧುಗಿರಿಯ ಸಬ್ ಜೈಲ್ನಲ್ಲೇ ಇರಬೇಕಾಗುತ್ತೆ ಡ್ರೋನ್ ಪ್ರತಾಪ್ ಹಾಗೂ ಅವರ ಸ್ನೇಹಿತರು. ನೋಡೋಣ ಡಿಸೆಂಬರ್ ಇಪ್ಪತ್ತಾರರ ತನಕ, ಇಪ್ಪತ್ತಾರರ ನಂತರ ಮತ್ತೆ ಯಾವ ರೀತಿಯಾದಂತಹ ಬೆಳವಣಿಗೆಯನ್ನು ತಗೊಳ್ಳುತ್ತೆ ಅಂತ.
ಮತ್ತೊಂದು ಸುದ್ದಿ ವಿಶೇಷದೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ.